ಬೋಲೋ ಯೇಸು ಮಸೀಹ್ ಕಿ ಜೈ. ಕರ್ತನಲ್ಲಿ ಪ್ರಿಯರೇ, ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ನಾನು ಬಯಸ್ತೇನೆ. ನಿಮ್ಮನ್ನು ನಿಮಗೆ ಸ್ವಾಗತ ಮಾಡ್ತೇನೆ ಈ ಚಾನಲ್ಗೆ. ತಾವೆಲ್ಲರೂ ದಾಹದಿಂದ ದೇವರ ವಾಕ್ಯವನ್ನು ಕೇಳೋದಕ್ಕೆ ಬಂದಿದ್ದೀರಾ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ, ನಿಮ್ಮೊಟ್ಟಿಗೆ ಮಾತನಾಡಲಿ. ಪ್ರಿಯರೇ, ಇವತ್ತಿನ ದಿನ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ನಾನು ನಿಮಗೋಸ್ಕರ ವಾಕ್ಯವನ್ನು ಓದ್ತೇನೆ. ಕೀರ್ತನೆಗಳು ಅರವತ್ತೆರಡು ಐದನೇ ವಚನ. ನನ್ನ ಮನವೇ, ದೇವರನ್ನು ನಂಬಿ ಶಾಂತವಾಗಿರು, ನನ್ನ ನಿರೀಕ್ಷೆಯು ನೆರವೇರುವುದು ಆತನಿಂದಲೇ. ನನ್ನ ನಿರೀಕ್ಷೆಯು ನೆರವೇರುವುದು ಆತನಿಂದಲೇ. ಹೌದು ಪ್ರಿಯರೇ, ನಾವು ದೇವರನ್ನು ನಂಬಿ ಶಾಂತವಾಗಿರ್ಬೇಕಂತೆ. ಯಾಕಂದರೆ ನಮ್ಮ ನಿರೀಕ್ಷೆಯು ಆತನಿಂದಲೇ ನೆರವೇರ್ತದೆ. ಆಮೇನ್. ಆತನೇ ನಮ್ಮ ನಿರೀಕ್ಷೆಯನ್ನು ನೆರವೇರಿಸುವ ಆತನು. ಇನ್ನೊಂದು ಕಡೆ ನಾವು ವಾಕ್ಯ ಓದ್ತೇವೆ, ಯೆರೆಮೀಯ ಹದಿನೇಳನೇ ಅಧ್ಯಾಯ ಐದು ಮತ್ತು ಏಳು ವಚನ. ಕರ್ತನು ಹೇಳುತ್ತಾನೆ, ಮಾನವ ಮಾತ್ರದವರಲ್ಲಿ ಭರವಸವಿಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು. ಯೆಹೋವನು ಸಾರಿ ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ ಯಾವನಿಗೆ ಯೆಹೋವನು ಭರವಸವಾಗಿದ್ದಾನೋ ಅವನು ಧನ್ಯನು. ಹಲ್ಲೆಲೂಯಾ. ಯೆರೆಮೀಯ ಹದಿನೇಳು ಐದು ಮತ್ತು ಏಳನೇ ವಚನ. ಪ್ರಿಯರೇ, ಒಂದು ಘಟನೆ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ವಾಕ್ಯ ನೋಡ್ರಿ, ತುಂಬ ಚೆನ್ನಾಗಿ ಹೇಳ್ತಾ ಇದೆ. ಮನುಷ್ಯರ ಮೇಲೆ ನಾವು ಭರವಸೆ ಇಡುವುದು, ವಾಕ್ಯ ಹೇಳ್ತಾ ಇದೆ, ಮನುಷ್ಯ ಮಾತ್ರ ಮಾನವ ಮಾತ್ರದವರಲ್ಲಿ ಭರವಸೆ ಬಿಟ್ಟು ನರ ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವವನು ಏನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನಂತೆ. ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ, ಯಾವನಿಗೆ ಯೆಹೋವನು ಭರವಸವಾಗಿದ್ದಾನೋ ಅವನು ಧನ್ಯನು. ಪ್ರಿಯರೇ, ನಾವು ನರಮನುಷ್ಯದವರ ಮೇಲೆ ಭರವಸೆ ಇಡುವುದು, ನಾವು ನಾವು ಮನುಷ್ಯರ ಮೇಲೆ ಭರವಸೆ ಇಡುವಾಗ ಶಾಪಗ್ರಸ್ತರಂತ ಎನಿಸ್ತದೆ. ಆದರೆ ಯೆಹೋವನಲ್ಲಿ ನಂಬಿಕೆ ಇಡುವಾಗ, ಆತನಲ್ಲಿ ಭರವಸೆ ಇಡುವಾಗ ನಾವು ಧನ್ಯರಂತೆ, ಧನ್ಯರು ನಾವು. Praise the Lord. ಒಂದು ಘಟನೆ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ವ್ಯಕ್ತಿ, ಆತನಿಗೆ ಕೆಲವು ಹಣದ ಅವಶ್ಯಕತೆ ಇತ್ತು. ಆತನು ಮನುಷ್ಯರ ಮುಂದೆ ಹೋಗದೆ, ಮನುಷ್ಯರ ಸಹಾಯವನ್ನು ಕೋರದೆ, ರಾತ್ರಿ ಸಮಯ ಆತನು ದೇವರ ಆಲಯಕ್ಕೆ ಹೋಗಿ ಆತನು ಆಲಯದ ಅಂಗಳದಲ್ಲಿ ಮೊಣಕಾಲೂರಿ ದೇವರಿಗೆ ಕಣ್ಣೀರಿನಿಂದ ಆ ಹಣಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಿದ್ದಂತೆ. ಆಗ ಒಬ್ಬ ವ್ಯಕ್ತಿ, ದೊಡ್ಡ ಶ್ರೀಮಂತ ವ್ಯಕ್ತಿ, ರಾತ್ರಿ ಆತನಿಗೆ ನಿದ್ದೆಯೇ ಬರಲಿಲ್ಲ.
ಹೆಂಗೆ ಆತನು ಮಲಗ್ತಾ ಇದ್ದಾನೆ, ಪ್ರಯತ್ನ ಮಾಡ್ತಾ ಇದ್ದಾನೆ, ನಿದ್ದೆ ಬರ್ತಾ ಇಲ್ಲ. ಆಗ ಆತನಿಗೆ ಒಂದು ಮನಸ್ಸಿಗೆ ಒಂದು ವಿಚಾರ ಬಂತು, ಓ ನಾನು ದೇವರ ಆಲಯಕ್ಕೆ ಅಂದರೆ ನಾನು ಚರ್ಚಿಗೆ ಹೋಗಿ ಸ್ವಲ್ಪ ಪ್ರಾರ್ಥನೆ ಮಾಡಿ ಬರ್ತೇನೆ ಅಂತೇಳಿ ಆಲೋಚನೆ ಮಾಡಿ ತನ್ನ ಕಾರನ್ನು ತಗೊಂಡು ಬರ್ತಾನೆ. ಅದೇ ಆಲಯಕ್ಕೆ ಬರ್ತಾನೆ. ಯಾವ ಆಲಯದಲ್ಲಿ ಆ ವ್ಯಕ್ತಿ ಪ್ರಾರ್ಥನೆ ಮಾಡ್ತಿರ್ತಾನೋ ಅದೇ ಆಲಯಕ್ಕೆ ಬಂದು ಆ ವ್ಯಕ್ತಿಯನ್ನ ಹತ್ರ ಬಂದಾಗ ಆತನು ಕಣ್ಣೀರಿಂದ ಆ ಹಣಕ್ಕೋಸ್ಕರ ಬೇಡ್ತಾ ಇದ್ದಂತೆ. ದೇವರು ಈತನ ಹೃದಯದಲ್ಲಿ ಮಾತನಾಡಿದರು. ಈತನು ಹೋಗಿ ಕಾರೊಳಗಡೆ ಹೋಗಿ ತನ್ನ ಆತನು ಎಷ್ಟು ಬೇಡ್ತಾ ಇದ್ದನೋ ಅಷ್ಟು ಹಣವನ್ನು ತಂದು ಆತನ ಕೈಲಿಟ್ಟನಂತೆ. ಆತನಿಗೆ ಹೇಳಿದ, ಮತ್ತೆ ನಿನಗೇನಾದರೂ ಅಗತ್ಯವಿರೋದಾದರೆ ನನ್ನ ನಂಬರಿಗೆ ಕಾಲ್ ಮಾಡು ಅಂತ ಹೇಳಿ ಆತನಿಗೆ ತನ್ನ ನಂಬರ್ ಕೊಟ್ಟು ಕೊಟ್ಟು ಕೊಡ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾನು ನಿನಗೆ ಕಾಲ್ ಮಾಡುವಂಥ ಅವಶ್ಯಕತೆ ಇಲ್ಲ, ನನಗೆ ಅಗತ್ಯ ಈಗ ನನಗೆ ದೇವರು ನಿನ್ನ ಮೂಲಕ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನನಗೆ ಇನ್ನೂ ಏನಾದರೂ ಅಗತ್ಯವಿದ್ದರೆ ನಾನು ಮತ್ತೆ ದೇವರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿದರು. ನೋಡ್ರಿ, ಈತನು ಮನುಷ್ಯನ ಮೇಲೆ ಭರವಸೆ ಇಡಲಿಲ್ಲ, ದೇವರ ಮೇಲೆ ಭರವಸೆ ಇಟ್ಟು ದೇವರು ಒಬ್ಬ ವ್ಯಕ್ತಿ ಮೂಲಕ ಆತನ ಅಗತ್ಯವನ್ನ ಪೂರೈಸ್ತಾ ಇದ್ದಾರೆ. ನೋಡಿ, ಆ ವ್ಯಕ್ತಿಯ ಮನುಷ್ಯನ ಮೇಲೆ ಭರವಸೆ ಇಡ್ತಾ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ನಾನು ಮತ್ತೆ ಬೇಕಾದಾಗ ನಾನು ದೇವರ ಹತ್ರ ಬೇಡ್ತೇನೆ. ದೇವರ ಮೇಲೆ ಯೆಹೋವನನ್ನು ನಂಬಿಕೆ ಇಡುವವರು, ಯೆಹೋವನ ಮೇಲೆ ಭರವಸೆ ಇಡುವವರು ಧನ್ಯರು. ನಾವು ಮನುಷ್ಯರ ಮೇಲೆ ಅಲ್ಲ, ನಮ್ಮನ್ನು ಸೃಷ್ಟಿಸಿದ ಕರ್ತನ ಮೇಲೆ, ಯೆಹೋವನ ಮೇಲೆ ನಾವು ಮನ ಭರವಸೆ ಬಿಡೋಣ. ಆತನ ಮೇಲೆ ನಮ್ಮ ನಿರೀಕ್ಷೆ ಇರಲಿ. ಆಗ ನಾವು ಧನ್ಯರಾಗ್ತೇವೆ, ನಮ್ಮ ಅಗತ್ಯಗಳು ಅದ್ಭುತವಾಗಿ ಪೂರೈಸ್ತವೆ. ದೇವರ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಾನು ನೆನೆಸ್ತೇನೆ, ಈ ವಾಕ್ಯದಿಂದ ದೇವರು ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ. God bless you. ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಈ ಸಮಯಕ್ಕಾಗಿ ಸ್ತೋತ್ರ. ಅಪವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ಅವರು ಬೇಡುವುದನ್ನು ನೀನು ಉತ್ತರಿಸು ಕರ್ತನೆ. ಯೇಸಪ್ಪ, ಸಹಾಯ ಮಾಡುವಪ್ಪ. ನಾವು ಮನುಷ್ಯನಲ್ಲ, ನಿನ್ನ ಮೇಲೆ ಭರವಸೆ ಇಡುವಂತೆ, ಧನ್ಯರೆನಿಸಿಕೊಳ್ಳುವಂತೆ ಸಹಾಯ ಮಾಡು. ಆ ವ್ಯಕ್ತಿಯ ಅಗತ್ಯವನ್ನು ರಾತ್ರಿ ಸಮಯದಲ್ಲೂ ನೀನು ನೆರವೇರಿಸಿದ ಹಾಗೆ, ಈಡೇರಿಸಿದ ಹಾಗೆ ನಮ್ಮ ಅಗತ್ಯಗಳನ್ನು ನೀನು ಪೂರೈಸುವ ದೇವರಾಗಿದೆಯಾ. ಬ್ಲೆಸ್ ಮಾಡು ಸ್ವಾಮಿ. ಮುಂದಿನ ಸಮಯ ನಿಮ್ಮ ಪಾದಕ್ಕೆ ಅರ್ಪಿಸ್ತೇನೆ ಅಪ್ಪ. ಇವತ್ತಿನ ದಿನ ಯಾರು ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರೋದು ಮಾಡ್ತಾ ಇದ್ದಾರೋ ಅವರಿಗಾಗಿ ನಾನು ದೇವರೇ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಅವರ ಕುಟುಂಬಕ್ಕಾಗಿ, ಅವರ ಭವಿಷ್ಯಕ್ಕಾಗಿ ಬೇಡ್ತೇನೆ. ಹೊಸ ವರ್ಷ ಅವರಿಗೆ ಹೊಸ ಹೊಸ ಆಶೀರ್ವಾದಗಳನ್ನು ನೀಡಬೇಕೆಂಬುದಾಗಿ, ನೀನೇ ಅವರ ಜೊತೆ ಇದ್ದು ಕಾಪಾಡಬೇಕೆಂಬುದಾಗಿ ಬೇಡ್ತೇನೆ. ಯಾ ದೇವರೇ, ಯಾವ ಯಾವ ಕೆಲಸದಲ್ಲಿ ಕೈ ಹಾಕ್ಲಿಕ್ಕಿದ್ದಾರೆ ಇವತ್ತು ನಿನ್ನ ಮಕ್ಕಳು, ಎಲ್ಲರ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡು, ಅಭಿವೃದ್ಧಿ ಕೊಡು. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಯಾರಾದರೂ ಹೊಸಬರಾಗಿದ್ದರೆ ಇದೇ ಥರ ದೇವರ ವಾಕ್ಯವನ್ನು ಕೇಳಬೇಕಂತ ಇಷ್ಟವಿರೋದಾದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. God bless you. Have a blessed day.